ವಿರಾಜಪೇಟೆಯಲ್ಲಿ ಬಿಜೆಪಿ ನಡೆಸಿದ ಪ್ರತಿಭಟನೆಯ ಸಂದರ್ಭ ಪ್ರತಿಕೃತಿ ದಹಿಸಿರೋದಕ್ಕೆ ಬೇಸರಗೊಂಡು ಜನರೇ ನನ್ನ ಪರ ಸ್ವಯಂ ಪ್ರೇರಿತರಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಬಿಜೆಪಿ ಮಾಡ್ತಾ ಇರುವ ಆರೋಪದಂತೆ ಪ್ರತಿಕ್ರಿಯೆ ನೀಡಲು ತಾನು ಹೇಳಿರುವುದು ಸಾಬೀತಾದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಲೆ ಏರಿಕೆಯನ್ನು ವಿರೋಧಿಸಿ ರಾಜ್ಯವ್ಯಾಪಿ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಆದರೆ ವಿರಾಜಪೇಟೆಯಲ್ಲಿ ಬಿಜೆಪಿಯ ಪ್ರತಿಭಟನೆ ಹಾದಿ ತಪ್ಪಿದೆ. ರಾಜ್ಯದ ಎಲ್ಲೂ ಪ್ರತಿಕೃತಿಯನ್ನ ದಹನ ಮಾಡಿಲ್ಲ, ಸೈಕಲ್ ತುಳಿದಿದ್ದಾರೆ. ವಿರಾಜಪೇಟೆಯಲ್ಲಿ ಮಾತ್ರ ಪ್ರತಿಕೃತಿ ದಹಿಸಲಾಗಿದೆ. ಇದು ಸಹಜವಾಗಿಯೇ ಜನರ ಬೇಸರಕ್ಕೆ ಕಾರಣವಾಗಿದ್ದು, ಸ್ವಯಂ ಪ್ರೇರಣೆಯಿಂದ ನನ್ನ ಪರ ಧ್ವನಿ ಎತ್ತಿದ್ದಾರೆ. ಆದರೆ ಬಿಜೆಪಿಯವರ ಸರಣಿ ಹೇಳಿಕೆಗಳು ಬಿಜೆಪಿಯ ನಾಯಕರೇ ಹೇಳಿ ಮಾಡಿಸಿದ್ದಾಗಿದೆ ಎಂದರು. ಪಕ್ಷಾತೀತ, ಜಾತ್ಯತೀತ ಮತ್ತು ಧರ್ಮಾತೀತವಾಗಿ ಸಾಮಾಜಿಕ ಕಳಕಳಿಯಿಂದ ಜನಸೇವೆ ಮಾಡುತ್ತಾ ಬಂದವನು ತಾನು. ಅಭಿವೃದ್ಧಿ ಕಾರ್ಯಗಳ ಮೂಲಕ ಮತ್ತು ಸಮಸ್ಯೆಗಳಿಗೆ ಸ್ಪಂದಿಸುವ ರೀತಿಯಿಂದ ಜನರ ಪ್ರೀತಿಯನ್ನ ಗಳಿಸಿದ್ದೇನೆ. ಪ್ರತಿಕೃತಿ ದಹಿಸಿದ ಬಿಜೆಪಿಯ ನಡೆಯನ್ನ ಇದೇ ಕಾರಣಕ್ಕೆ ಇಂದು ನನ್ನ ಮೇಲಿನ ಅಭಿಮಾನದಿಂದ ಖಂಡಿಸ್ತಾ ಇದ್ದಾರೆ. ಕೊಡವರು ಮಾತ್ರವಲ್ಲದೆ ಅಲ್ಪಸಂಖ್ಯಾತರು, ಪರಿಶಿಷ್ಟರು, ಆದಿವಾಸಿಗಳು, ಬಿಜೆಪಿಯವರು ಸೇರಿದಂತೆ ಎಲ್ಲ ಸಮುದಾಯದವರು ನನ್ನ ಬಗ್ಗೆ ಅನುಕಂಪ ವ್ಯಕ್ತಪಡಿಸಿ ಮಾತನಾಡ್ತಾ ಇದ್ದಾರೆ. ಇದನ್ನ ಬಿಜೆಪಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಅಭಿಪ್ರಾಯಪಟ್ಟರು. ಜನರು ನೀಡ್ತಾ ಇರುವ ಪ್ರತಿಕ್ರಿಯೆಯಲ್ಲಿ ನನ್ನ ಪಾತ್ರವಿಲ್ಲ. ಕೊಡವ ಪದ್ಧತಿಯಲ್ಲಿ ಶವಯಾತ್ರೆ ಮಾಡಿ ಪ್ರತಿಕೃತಿ ದಹಿಸುವಂತಿಲ್ಲ. ಕೊಡವ ಸಮಾಜಗಳ ಒಕ್ಕೂಟ ಮತ್ತು ಅಖಿಲ ಕೊಡವ ಸಮಾಜದಲ್ಲಿರುವವರು ಕಾಂಗ್ರೆಸ್ಸಿಗರಲ್ಲ. ಅವರವರ ಭಾವನೆಗೆ ತಕ್ಕ ಹಾಗೆ ನನ್ನ ಪರ ಧ್ವನಿ ಎತ್ತಿದ್ದಾರೆ. ಜನರ ಭಾವನೆಯನ್ನ ಬಿಜೆಪಿ ಅರ್ಥ ಮಾಡಿಕೊಳ್ಳಬೇಕಾಗಿತ್ತು ಎಂದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆಯನ್ನ ತಾನು ಸ್ವಾಗತಿಸುತ್ತೇನೆ. ಆದರೆ ವಿರಾಜಪೇಟೆಯಲ್ಲಿ ಬಿಜೆಪಿ ಮಾಡಿದ ಪ್ರತಿಭಟನೆ ಹಾದಿ ತಪ್ಪಿದೆ. ಹೊಸ ನಾಯಕತ್ವಕ್ಕೆ ಬೆಂಬಲ ನೀಡಿ ಎಂದು ಜನರ ಬಳಿ ಮನವಿ ಮಾಡಿ ಪ್ರೀತಿ ಗಳಿಸಿ ಗೆದ್ದು ಬಂದಿದ್ದೇನೆ ಹೊರತು ಹಿಂಬಾಗಿಲಿನಿಂದ ಹೋಗಿಲ್ಲ. ಜಿಲ್ಲೆಯಲ್ಲಿ ಕೆಲವು ಮಂದಿಯ ಬಳಿ ಮಾತ್ರ ನಾಯಕತ್ವ ಉಳಿಯಬೇಕೇ, ಹೊಸ ನಾಯಕತ್ವ ಬರಬಾರದೆ ಅಂತ ಪೊನ್ನಣ್ಣ ಅಸಮಾಧಾನ ವ್ಯಕ್ತಪಡಿಸಿದರು. ವಿರಾಜಪೇಟೆಯಲ್ಲಿ ನಡೆದ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಪೊಲೀಸರೇ ಸ್ವಯಂ ಪ್ರೇರಣೆಯಿಂದ ಬಿಜೆಪಿಯವರ ವಿರುದ್ಧ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಇದರಲ್ಲಿ ತನ್ನ ಪಾತ್ರವಿಲ್ಲ ಅಂತ ಸ್ಪಷ್ಟಪಡಿಸಿದವರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾನೂನಾತ್ಮಕವಾಗಿ ಈ ಪ್ರಕರಣವನ್ನ ಮುಕ್ತಾಯಗೊಳಿಸಬೇಕೆಂದು ಮನವಿ ಮಾಡುವುದಾಗಿ ಹೇಳಿದರು.
ಯಾವುದೇ ರೀತಿಯಾದಂಥ ದ್ವೇಷವನ್ನು ಸಾಧಿಸುವಂಥದ್ದಾಗಲಿ, ಅಧಿಕಾರವನ್ನು ದುರ್ಬಳಕೆ ಮಾಡಿ ನನ್ನ ರಾಜಕೀಯ ವಿರೋಧಿಗಳನ್ನು ತುಳಿದು ರಾಜಕೀಯ ಮಾಡಬೇಕಾದಾಗಲಿ, ಇಂಥದ್ದು ಯಾವುದು ಕೂಡ ಯಾವತ್ತೂ ಕೈ ಹಾಕಲಿಲ್ಲ, ಹಾಕೋದು ಇಲ್ಲ. ಮಾಡಬೇಕಾಗಿದ್ದರೆ ಇವತ್ತು ಭ್ರಷ್ಟಾಚಾರ ಪ್ರಕರಣಗಳನ್ನು ಎದುರಿಸ್ತಾ ಇರೋರು ಇಲ್ಲಿ ಕೆಲವು ನಾಯಕರಿದ್ದಾರೆ. ನಾನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಕೆಲಸ ಮಾಡಿದ್ದೆ, ಮಾಡ್ತಾಯಿದ್ದೀನಿ. ಅಡ್ವೊಕೇಟ್ ಜನರಲ್ ಆಗಿ 6 ವರ್ಷ ಕೆಲಸ ಮಾಡಿದ್ದೀನಿ. ಅಧಿಕಾರಿ ವರ್ಗದವ್ರ ಹತ್ರ ನನಗೆ ಭಾಳ ಸಂಪರ್ಕ ಇದೆ. ಜೈಲಿಗೆ ಹಾಕ್ಸ್ಬೋದಿತ್ತು, ಇರೋ ವಾಸ್ತವವನ್ನು ಹೇಳ್ತಾ ಇದ್ದೀನಿ. ಆದರೆ ಯಾವತ್ತೂ ಕೂಡ ಆ ಪ್ರಕರಣಗಳ ಕಡೆ ತಿರುಗೂ ನೋಡಲಿಲ್ಲ. ಅರಣ್ಯ ಭೂ ಕಬಳಿಕೆ ಕೇಸ್ಗಳಿದೆ.
ಆದರೆ ಅದು ಕಾನೂನು ಪ್ರಕ್ರಿಯೆ, ಕಾನೂನಾದ ಕೆಳಗಡೆ ಏನೇನಾಗಬೇಕು ನಡೀಲಿ ಅಂತ ಬಿಟ್ಟಿದ್ದೀವಿ. ಅದನ್ನು ವಿಶೇಷವಾಗಿ ಗುರುತಿಸಿ ಅವ್ರಿಗೆ ಏನಾದ್ರು ತೊಂದರೆ ಮಾಡಬೇಕು ಅಂತ ಹೇಳುವಂಥ ರಾಜಕಾರಣ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಇವತ್ತು ಏನು ಪ್ರತಿಕ್ರಿಯೆ ಇವತ್ತು ನಾವು ಕಾಣ್ತಾ ಇದ್ವಿ, ಯಾರಿಗಾರೇ ಒಬ್ಬರಿಗೆ, ಯಾವುದೇ ಸಂಘ ಸಂಸ್ಥೆ ಇರ್ಬೋದು, ನಮ್ಮ ರಾಜಕೀಯ ನಾಯಕರಲ್ಲಿ ನಮ್ಮ ಪಕ್ಷದ ನಾಯಕರು ಕೂತಿದ್ದಾರೆ, ಯಾರಿಗಾರೇ ಒಬ್ಬರಿಗೆ ನಾನು ದೂರವಾಣಿ ಮೂಲಕ ನಾನು ಕರೆ ಮಾಡಿ ಇದರ ಬಗ್ಗೆ ಪ್ರತಿಕ್ರಿಯಿಸಿ ಅಂತ ಹೇಳಿದರೆ ನಾನು ಶಾಸಕ ಸ್ಥಾನಕ್ಕೆ ಈ ತಕ್ಷಣ ರಾಜೀನಾಮೆ ಕೊಡ್ತೀನಿ. ಯಾರು ಒಬ್ಬರಿಗೆ ಹೇಳಿಬಿಟ್ಟು ಆತ್ಮಸಾಕ್ಷಿ ಇರಬೇಕು ಒಬ್ಬ ಮನುಷ್ಯನಿಗೆ. ನಾವು ಕೊನೆಯದಾಗಿ ನಮ್ಮ ಆತ್ಮಸಾಕ್ಷಿಗೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ. ಆದರೆ ಇವತ್ತು ಅವರೇನು ಸರಣಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿಸ್ತಾ ಇದ್ದಾರೆ ಅವರ ಪಕ್ಷದ ಕಡೆಯಿಂದ, ಅವರಿವ್ರ ಕಡೆಯಿಂದ, ಅದು ಅವ್ರು ಹೇಳಿ ಮಾಡಿಸ್ತಾ ಇದ್ದಾರೆ. ಮತ್ತು ನಮ್ಮ ಬೆಂಬಲಕ್ಕೆ ಯಾರ್ಯಾರು ಅವರಾಗೆ ನಿಂತರು, ಅವರ ಸ್ವತಂತ್ರವಾಗಿ ಅವ್ರ ಆಲೋಚನೆ ಮಾಡಿ ಏನು ನಿರ್ಣಯಗಳನ್ನು ತಗೊಂಡ್ರು ಅವ್ರನ್ನ ತಡೀತಾ ಇದ್ದಾರೆ. ಈ ಕೆಲಸಕ್ಕೆ ಅವ್ರ ಕೈ ಹಾಕಿ ನೀವು ಯಾಕೆ ಪೊನ್ನಣ್ಣನ ಪರ ಮಾತಾಡ್ತಾ ಇದ್ದೀರಾ? ನಮ್ಗೆ ಯಾವಾಗ ಇದು ಏನು ದಫನ ಮಾಡೋದು ನಮ್ಮದು, ನಮಗೆ ಪ್ರತಿಭಟನೆ ಮಾಡಿದಾಗ ಯಾಕೆ ಮಾಡಲಿಲ್ಲ? ಈಗ ಯಾರ್ಯಾರಿಗೆ ಯಾವಾಗ ಪ್ರತಿಭಟನೆ ಆದಾಗ ಏನು ಮಾಡಿದ್ರು, ಅದಕ್ಕೆ ಯಾಕೆ ಪ್ರತಿಕ್ರಿಯಿಸಲಿಲ್ಲ ಅಂತ ನಾನು ಉತ್ತರ ಕೊಡೋಕ್ಕಾಗಲ್ಲ, ಯಾರು ಉತ್ತರ ಕೊಡೋಕ್ಕಾಗಲ್ಲ. ಇವತ್ತಿನ ಸಂದರ್ಭ ಅನುಗುಣವಾಗಿ ಜನ ಪ್ರತಿಕ್ರಿಯೆಯನ್ನು ಮಾಡ್ತಾರೆ. ಇವತ್ತಿನ ಸಂದರ್ಭ ಅನುಗುಣವಾಗಿ ಜನರ ಭಾವನೆಗಳು, ಅದಕ್ಕೆ ನಾವು ಗೌರವಿಸ್ಬೇಕು. ಅದರಿಂದ ನಾನು ಯಾರಿಗೂ ಹೇಳಿಲ್ಲ, ಹೇಳೋದು ಇಲ್ಲ. ನಿಮ್ಗೆ ನಿಜ ಹೇಳ್ಬೇಕಂದ್ರೆ 1 ಗಂಟೆ ಮಧ್ಯಾಹ್ನ ನನ್ನ ಹೆಂಡತಿ ಟೀಚರಾಗಿ ಕೆಲಸ ಮಾಡ್ತಾರೆ, ಅಲ್ಲಿಂದ ಫೋನ್ ಮಾಡಿದ್ರು, ಏನು ಹಿಂಗೆ ಮಾಡಿಬಿಟ್ಟಿದ್ದಾರಲ್ಲ ಅಂತ. ನಾನು ಹೇಳಿದೆ, ಏನು ನೀನು ಚಿಂತೆ ಮಾಡಬೇಡ, ನನಗೇನು ಅವರು ಯಾವುದೋ ಪಾಪ ಹುಲ್ಲಿಗಿಟ್ಟಿದ್ದಾರೆ ಬೆಂಕಿ, ತೊಂದರೆ ಇಲ್ಲ, ಆದರೆ 6 ಗಂಟೆ 7 ಗಂಟೆ ಮೇಲೆ ನಿನ್ಗೆ ಗೊತ್ತಾಗುತ್ತೆ ಯಾವ ಥರ ಇದದ್ದು ಪ್ರತಿಫಲ ಅವ್ರಿಗೆ ಸಿಗ್ತದೆ ಅಂತೇಳಿ ಹೇಳಿದೆ. ಆದರೆ ನಾನು ನಿರೀಕ್ಷೆ ಮಾಡಲಿಲ್ಲ, ಅದಕ್ಕೆ ಮೀರಿ ಜನ ಪ್ರತಿಕ್ರಿಯೆ ಮಾಡಿದ್ದಾರೆ. ಅದನ್ನು ಇವರು ಜನಾಭಿಪ್ರಾಯ ಅಂತ ಒಪ್ಪಬೇಕಲ್ಲ, ಅವ್ರಿಗೆ ಫೋನ್ ಮಾಡೋದು, ಅವ್ರಿಗೆ ಧಮಕಿ ಹಾಕೋದು, ನೀನು ಯಾಕೆ ಹೋದೆ ಅಲ್ಲಿಗೆ, ನೀನು ಯಾಕೆ ಹೋದೆ ಅಂತ ಈ ರೀತಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದನ್ನು ದಯವಿಟ್ಟು ತಾವು ನಿಲ್ಲಿಸಿ ಅಂತ ಹೇಳಲಿಕ್ಕೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ಶಾಂತೆಯಂಡ ವೀಣಾ ಅಚ್ಚಯ್ಯ, ಚೆಪ್ಪುಡಿರ ಅರುಣ್ ಮಾಚಯ್ಯ, ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷ ಟಿಪಿ ರಮೇಶ್ ಮತ್ತು ಕೆಪಿಸಿಸಿ ಸದಸ್ಯ ಬಿಎಸ್ ರಮನಾಥ್ ಪಾಲ್ಗೊಂಡಿದ್ದರು.